ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕನಕದಾಸರ ಜಯಂತಿಯ ಕಾರ್ಯಕ್ರಮ ನಿರೂಪಣೆ ಮಾಡುವುದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಶಾಲೆ, ಕಾಲೇಜು ಅಥವಾ ಯಾವುದೇ ಸಂಘ ಸಂಸ್ಥೆಗಳಲ್ಲಿ ಆಚರಿಸುವಂತಹ ಕನಕದಾಸರ ಜಯಂತಿಯ ಕಾರ್ಯಕ್ರಮ ನಿರೂಪಣೆ ಮಾಡುವುದು ಹೇಗೆ ಅಂತ ಈ ಒಂದು ವಿಡಿಯೋವನ್ನು ನಿಮಗೋಸ್ಕರ ಮಾಡಿದ್ದೀನಿ. ಯಾವ ರೀತಿಯಾಗಿ ಕನಕದಾಸರ ಜಯಂತಿಯಂದು ನೀವು ಕಾರ್ಯಕ್ರಮ ನಿರೂಪಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಕನಕದಾಸರ ಜಯಂತಿ ಆಗಿರೋದ್ರಿಂದ ಅವರ ಒಂದು ಕೀರ್ತನೆಯೊಂದಿಗೆ ಕಾರ್ಯಕ್ರಮದ ಒಂದು ಪ್ರಾರಂಭವನ್ನು ಮಾಡಿ, ನಿರೂಪಣೆಯನ್ನು ಪ್ರಾರಂಭ ಮಾಡಿ. ಯಾರು ಆ್ಯಂಕರಿಂಗ್ ಅಥವಾ ನಿರೂಪಣೆಯನ್ನು ಮಾಡ್ತಾ ಇರ್ತೀರ, ಅವರು ಮೊಟ್ಟ ಮೊದಲಿಗೆ ಒಂದು ಯಾವುದಾದರೂ ಕೀರ್ತನೆಯನ್ನು ತಗೊಂಡು ಕಾರ್ಯಕ್ರಮ ಆರಂಭ ಮಾಡೋದು ಉತ್ತಮ ನನ್ನ ಪ್ರಕಾರ. ನಾನಿಲ್ಲಿ ಆಯ್ಕೆ ಮಾಡ್ಕೊಂಡಿರತಕ್ಕಂತಹ ಒಂದು ಕೀರ್ತನೆಯನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಹಾಡಕ್ಕೆ ಬಂದರೆ ಹಾಡುವುದರ ಮೂಲಕ ಆರಂಭ ಮಾಡಿ, ಹಾಡಕ್ಕೆ ಬರಲ್ಲ ಅಂದರೆ ಅದನ್ನು ಹೇಳುವುದರ ಮೂಲಕ, ಅಂದರೆ ಕೀರ್ತನೆಯನ್ನು ಹೇಳುವುದರ ಮೂಲಕ ಕಾರ್ಯಕ್ರಮದ ಒಂದು ನಿರೂಪಣೆಯನ್ನು ಪ್ರಾರಂಭ ಮಾಡಿ. ನಾನಿಲ್ಲಿ ತಗೊಂಡಿರುವಂತಹ ಕೀರ್ತನೆಯನ್ನು ನೋಡಿ. ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ, ಚಿಂತೆಯಾತಕೆ. ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ, ಚಿಂತೆಯಾತಕೆ. ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ದೇತಕೆ, ಮಾನಹೀನನಾಗಿ ಬಾಳ್ವ ಮನುಜನೇತಕೆ, ಮನುಜನೇತಕೆ. ಜ್ಞಾನವಿಲ್ಲದೆ ನೂರು ಕಾಲ ಬದುಕಲೇತಕೆ, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲೇತಕೆ, ಬದುಕಲೇತಕೆ. ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ, ಚಿಂತೆಯಾತಕೆ.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು, ನಿಮ್ಮ ಹೆಸರನ್ನ ಹೇಳಿ. ಎಲ್ಲರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳು ಹಾಗೂ ಕನಕದಾಸರ ಜಯಂತಿಯ ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು, ನಿಮ್ಮ ಹೆಸರನ್ನ ಹೇಳಿ. ಎಲ್ಲರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳು ಹಾಗೂ ಕನಕದಾಸರ ಜಯಂತಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಲ್ಲಿ ಕೀರ್ತನೆಯನ್ನ ಹಾಡಿದ್ದಾದ್ಮೇಲೆ ನೀವು ನಿಮ್ಮ ಪರಿಚಯವನ್ನ ಹೇಳ್ಕೊಡ್ತೀರಾ. ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು, ನಿಮ್ಮ ಪರಿಚಯನ ಹೇಳ್ತೀರಾ. ಅದಾದ್ಮೇಲೆ ಎಲ್ಲರಿಗೂ ಕನಕದಾಸರ ಜಯಂತಿಯ ಶುಭಾಶಯಗಳು, ಶುಭಾಶಯಗಳನ್ನು ತಿಳಿಸಿ. ಅದಾದ ನಂತರ ಕನಕದಾಸರ ಜಯಂತಿ ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ, ಮೊದಲಿಗೆ ಒಂದು ಕೀರ್ತನೆಯನ್ನ ತಗೊಂಡಿದ್ದೀವಿ. ಅದಾದ ನಂತರ ನಮ್ಮ ಪರಿಚಯವನ್ನ ಮಾಡಿಕೊಟ್ಟಿದ್ದೀವಿ. ಹಾಗೆಯೇ ಎಲ್ಲರಿಗೂ ಕೂಡ ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ತಿಳಿಸಿದ್ದೀವಿ. ಹಾಗೆಯೇ ಕನಕದಾಸರ ಜಯಂತಿಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸಿದ್ದೀವಿ. ಇದು ಮೊದಲನೆಯ ಹಂತ. ಹೇಳಬೇಕಾದ್ರೆ ಈ ಒಂದು ಕೀರ್ತನೆಯನ್ನ ಹಾಡಬೇಕಾದ್ರೆ ವಾಯ್ಸ್ ಮಾಡ್ಯುಲೇಷನ್ ಇರಲಿ, ಹಾಗೆ ಸ್ಫುಟವಾಗಿ ಉಚ್ಚಾರ ಮಾಡಿ, ಉಚ್ಚಾರಣಬದ್ಧವಾಗಿ ಕೀರ್ತನೆಯನ್ನ ಹಾಡಿ. ಅದಾದ ನಂತರ ನಿಮ್ಮ ಪರಿಚಯ, ನಿಮ್ಮ ಪರಿಚಯ ಆದಮೇಲೆ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸಿ. ಕನಕದಾಸರ ಜಯಂತಿಯದು ಶುಭಾಶಯಗಳಾದ್ಮೇಲೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಿ. ಇದು ಮೊದಲನೆಯ ಹಂತ. ಇನ್ನು ಎರಡನೆಯ ಹಂತ ದೀಪ ಬೆಳಗುವಂತಹ ಕಾರ್ಯಕ್ರಮ. ಸ್ನೇಹಿತರೆ, ಶ್ರೀ ಕನಕದಾಸರು ಕರ್ನಾಟಕದ ಪ್ರಮುಖ ಹರಿದಾಸರು. ಕನಕದಾಸರ ಜಯಂತಿಯ ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಆರಂಭ ಮಾಡೋಣ ಎಂದು ಹೇಳಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳನ್ನ ಹಾಗೆ ಗಣ್ಯರನ್ನ ವೇದಿಕೆಗೆ ಸ್ವಾಗತಿಸುತ್ತೇನೆ. ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮ ಆರಂಭ ಮಾಡೋಣ ಅಂತ ಹೇಳಿದ್ದಾದ್ಮೇಲೆ ಒಂದು ನುಡಿಮುತ್ತನ್ನ ಹೇಳಿ. ಯಾವ್ದು ನಾನಿಲ್ಲಿ ತಗೊಂಡಿರುವಂತಹದ್ದು ಬಸವಣ್ಣನವರ ಪ್ರಸಿದ್ಧವಾದಂತಹ ನುಡಿಮುತ್ತು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ ಎಂಬ ವಚನದಂತೆ, ಅಂದರೆ ಜ್ಞಾನದಿಂದ ಅಜ್ಞಾನ ಓಡಿ ಹೋಗುತ್ತದೆ, ಜ್ಯೋತಿಯ ಬೆಳಕಿಂದ ಕತ್ತಲು ಓಡಿ ಹೋಗುತ್ತೆ, ಹಾಗೆಯೇ ಸತ್ಯದ ಬಲದಿಂದ ಅಸತ್ಯ ಓಡಿ ಹೋಗುತ್ತದೆ ಎನ್ನುವ ಬಸವಣ್ಣನವರ ವಚನವನ್ನ ನೆನೆಯುತ್ತಾ ದೀಪ ಬೆಳಗುವುದರ ಮೂಲಕ ನಮ್ಮ ಇಂದಿನ ಕಾರ್ಯಕ್ರಮವನ್ನು ನಮಗೆ ಮಾರ್ಗದರ್ಶಕರಾಗಿರುವ ಮುಖ್ಯ ಅತಿಥಿಗಳು, ಗಣ್ಯರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ವೇದಿಕೆಗೆ ಸ್ವಾಗತಿಸುತ್ತೇನೆ. ಅದಾದ ನಂತರ ವೇದಿಕೆಗೆ ಬಂದು ದೀಪ ಬೆಳಗಿದಂತಹ ಅತಿಥಿಗಳಿಗೆ ಮತ್ತು ಗಣ್ಯರಿಗೆ ಧನ್ಯವಾದಗಳನ್ನು ತಿಳಿಸಿ. ಅದಾದ ನಂತರ ಈಗ ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕ ನುಡಿಯನ್ನು ಶಾಲೆಯ ಮುಖ್ಯ ಶಿಕ್ಷಕರು ನೀಡಲಿದ್ದಾರೆ. ಪ್ರಾಸ್ತಾವಿಕ ನುಡಿ ಅಂದರೆ ಈಗ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಕನಕದಾಸರ ಒಂದು ಕುರಿತು ಮಾತನಾಡುವಂತಕ್ಕೆ ನೀವು ಶಾಲೆಯ ಯಾರು ಗಣ್ಯರು ಆಗಮಿಸಿರ್ತಾರೆ ಅವರಿಗೆ ಶಾಲೆಯ ಮುಖ್ಯ ಶಿಕ್ಷಕರಾಗಿದ್ದರೆ ಮುಖ್ಯ ಶಿಕ್ಷಕರು ಅಥವಾ ಯಾರು ಒಂದು ಪ್ರಾಸ್ತಾವಿಕ ನುಡಿಯನ್ನು ಹಾಡ್ತಾ ಇರ್ತಾರೆ, ಪ್ರಾಸ್ತಾವಿಕ ನುಡಿಗಳನ್ನು ಹೇಳುವಂತಹವರನ್ನು ವೇದಿಕೆಗೆ ಸ್ವಾಗತಿಸಿ. ಅವರನ್ನು ವೇದಿಕೆಗೆ ಈಗ ಕಾರ್ಯಕ್ರಮನ ಕುರಿತು ಪ್ರಾಸ್ತಾವಿಕ ನುಡಿಯನ್ನು ಯಾರು ನೀಡ್ತಾ ಇದ್ದಾರೆ ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತೇನೆ ಅಂತ ಹೇಳಿ. ಅದಾದ ನಂತರ ನಿರೂಪಣೆ ಮಾಡುವಂತಹ ನೀವು ಅವರ ಕಿರುಪರಿಚಯವನ್ನು ಮಾಡಿ. 16ನೇ ಶತಮಾನದ, ಅಂದರೆ ಕನಕದಾಸರ ಕಿರುಪರಿಚಯ, 16ನೇ ಶತಮಾನದ ಪ್ರಮುಖ ಹರಿದಾಸರ ಜಯಂತಿಯನ್ನು ಪ್ರತಿ ವರ್ಷ ನವೆಂಬರ್ 18ರಂದು ಆಚರಿಸಲಾಗುತ್ತದೆ. ಪುರಂದರದಾಸರು ಮತ್ತು ಶ್ರೀ ಕನಕದಾಸರು ಕರ್ನಾಟಕ ಸಂಗೀತ ಮೂಲಭೂತ ಸಿದ್ಧಾಂತಗಳಿಗೆ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಜನಿಸಿದ್ದು 1509ರಲ್ಲಿ ನಮ್ಮ ಕರ್ನಾಟಕದ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಇವರು ಜನಿಸಿದರು. ವ್ಯಾಸರಾಯರ ಶಿಷ್ಯರಾದ ಇವರು ಶ್ರೀಕೃಷ್ಣನ ಪರಮ ಭಕ್ತರು. ಇವರ ಪ್ರಮುಖ ಕೃತಿಗಳು ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತ ಸಾರ, ರಾಮಧಾನ್ಯ ಚರಿತ್ರೆ, ಕೀರ್ತನೆಗಳು, ಮುಂಡಿಗೆಗಳು, ಹೀಗೆ ಅವರ ಕೃತಿಗಳನ್ನು ಹೇಳ್ತಾ ಇವರ ಕಾಲ ಕ್ರಿಸ್ತಶಕ 1508ರಿಂದ 1606 ರವರೆಗೆ ಇವರು ಜೀವಿಸಿದ್ದರು. ಇವರು ದಾಸ ಸಾಹಿತ್ಯದ ಮೂಲಕ ಜೀವನ ಪಾಠವನ್ನು ಸಾರಿದರು. ನೋಡಿ, ಇಲ್ಲಿ ನಾವು ಈ ಒಂದು ಸಾಲುಗಳಲ್ಲಿ ನಾವು ಏನನ್ನ ತಿಳಿಸ್ಕೊಡ್ತಾ ಇದ್ವಿ ಅಂದರೆ ಕನಕದಾಸರು 16ನೇ ಶತಮಾನದಲ್ಲಿ ಜೀವಿಸಿದ್ದರು ಅನ್ನೋದನ್ನ ಹೇಳ್ತಾ ಇದ್ವಿ. ಹಾಗೆಯೇ ಇವರ ಜಯಂತಿಯನ್ನು ನಾವು ಪ್ರತಿ ವರ್ಷ ಕೂಡ ನವೆಂಬರ್ 18ರಂದು ಆಚರಿಸಲಾಗುತ್ತದೆ ಅಂತಾನೂ ಹೇಳ್ತಾ ಇದ್ವಿ. ಅದಾದ ನಂತರ ಪುರಂದರದಾಸರು ಮತ್ತು ಕನಕದಾಸರು ಕೂಡ ಇಬ್ಬರು ಕೂಡ ಇವರಿಬ್ಬರು ಕೂಡ ಕರ್ನಾಟಕ ಸಂಗೀತ ಮೂಲಭೂತ ಸಿದ್ಧಾಂತಗಳಿಗೆ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಯಾವಾಗ ಜನಿಸಿದ್ದು? 1509ರಲ್ಲಿ ನಮ್ಮ ಕರ್ನಾಟಕದಲ್ಲೇ ಇವರು ಹುಟ್ಟಿದ್ದು. ಎಲ್ಲಿ ಅಂದರೆ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಇವರು ಹುಟ್ಟಿದರು ಅಥವಾ ಜನಿಸಿದರು ಅಂತ ಹೇಳಿದ್ದಾದ್ಮೇಲೆ ಕನಕದಾಸರು ವ್ಯಾಸರಾಯರ ಶಿಷ್ಯರಾಗಿದ್ದರು. ಇವರು ಶ್ರೀಕೃಷ್ಣನ ಪರಮ ಭಕ್ತರು ಕೂಡ ಆಗಿದ್ದರು. ಇನ್ನು ಇವರು ರಚನೆ ಮಾಡಿರುವಂತಹ ಕೃತಿಗಳು ಯಾವ್ಯಾವು ಅಂದರೆ ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತ್ರೆ, ಅಷ್ಟೇ ಅಲ್ಲ ಕೀರ್ತನೆಗಳನ್ನು, ಮುಂಡಿಗೆಗಳನ್ನು ಕೂಡ ಇವರು ರಚನೆ ಮಾಡಿದ್ದಾರೆ. ಇವರು ಜೀವಿಸಿದಂತಹ ಕಾಲ ಕ್ರಿಸ್ತಶಕ 1508ರಿಂದ 1609ರವರೆಗೆ ಇವರು ಜೀವಿಸಿದರು. ಇವರು ದಾಸ ಸಾಹಿತ್ಯದ ಮೂಲಕ ಜೀವನ ಪಾಠವನ್ನು ಸಾರಿದರು. ನೋಡಿ, ಅವರು ದಾಸ ಸಾಹಿತ್ಯವನ್ನು ರಚನೆ ಮಾಡ್ತಾ ಇದ್ರು. ಆ ದಾಸ ಸಾಹಿತ್ಯದ ಮೂಲಕ ಅವರು ಜೀವನ ಪಾಠವನ್ನು ಸಾರಿದರು ಎನ್ನುವಂತಹದನ್ನು ಹೇಳ್ತಾ, ಇದಿಷ್ಟನ್ನ ನೀವು ಯಾಕೆ ಹೇಳ್ತಾ ಇದ್ದೀರಾ ಅಂದರೆ ಈಗ ಮಕ್ಕಳ ಕೈಯಿಂದ ಒಂದು ಕೀರ್ತನೆಯನ್ನು ಹಾಡಿಸ್ತಾ ಇದ್ದೀರಾ, ಆ ಕಾರಣಕ್ಕೆ. ಇದೀಗ ನಮ್ಮ ಶಾಲೆಯ ಮಕ್ಕಳಿಂದ ಕನಕದಾಸರ ಕೀರ್ತನೆಯೊಂದು ಪ್ರಸ್ತುತವಾಗಲಿದೆ, ಅಥವಾ ಇದೀಗ ನಮ್ಮ ಶಾಲೆಯ ಮಕ್ಕಳಿಂದ ಕನಕದಾಸರ ಕೀರ್ತನೆಯೊಂದು ಹಾಡಲು ವೇದಿಕೆಗೆ ಆಗಮಿಸುತ್ತಿದ್ದಾರೆ. ಕನಕದಾಸರ ಕೀರ್ತನೆಯೊಂದನ್ನು ಹಾಡಲು ನಮ್ಮ ಶಾಲೆಯ ಮಕ್ಕಳು ವೇದಿಕೆಗೆ ಆಗಮಿಸುತ್ತಿದ್ದಾರೆ ಅಂತ ಅವರಿಗೆ ಸ್ವಾಗತವನ್ನು ಕೋರಿ ಅವರನ್ನು ವೇದಿಕೆಗೆ ಬರಮಾಡಿಕೊಂಡು ಅವರ ಪ್ರತಿಭೆಯನ್ನು ಪ್ರೋತ್ಸಾಹಿಸಿ ಕಾರ್ಯಕ್ರಮವನ್ನು ಆನಂದಿಸೋಣ ಅಂತ ಹೇಳ್ತಾ ಅವರನ್ನು ವೇದಿಕೆಗೆ ಸ್ವಾಗತಿಸಿ. ಅದಾದ ನಂತರ ಕನಕದಾಸರ ಅದ್ಭುತ ಕೀರ್ತನೆಯನ್ನು ಪ್ರಸ್ತುತಪಡಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಧನ್ಯವಾದಗಳು, ನಮ್ಮೆಲ್ಲರ ಧನ್ಯವಾದಗಳು ಅಂತ ಹೇಳಬಹುದು. ಕನಕದಾಸರ ಅದ್ಭುತ ಕೀರ್ತನೆಯನ್ನು ಪ್ರಸ್ತುತಪಡಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ, ಅಥವಾ ಯಾರು ಕೀರ್ತನೆಯನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ನಮ್ಮ ಧನ್ಯವಾದಗಳು ಅಂತ ಹೇಳಿ. ಅದಾದ ನಂತರ ಐದನೇ ಪಾಯಿಂಟ್ ನೋಡಿ, ಈಗ ನಮ್ಮ ಶಾಲೆಯ 10ನೇ ತರಗತಿ ವಿದ್ಯಾರ್ಥಿ ಗಗನ ಕನಕದಾಸರ ಬಗ್ಗೆ ಭಾಷಣವನ್ನು ಮಾಡಲಿದ್ದಾರೆ. ಯಾರಾದರೂ ಒಂದು ಸ್ಪೀಚನ್ನು ಕೂಡ ರೆಡಿ ಮಾಡ್ಕೊಂಡಿರ್ತಾರಲ್ವ, ಅವ್ರಿಗೆ ವೇದಿಕೆಗೆ ಸ್ವಾಗತಿಸಿ. ಈಗ ನಮ್ಮ ಶಾಲೆಯ 10ನೇ ತರಗತಿ ವಿದ್ಯಾರ್ಥಿ ಅಂತ ನಾನಿಲ್ಲಿ ಬರೆದಿದ್ದೀನಿ. ನೀವು ಯಾರನ್ನ ಆ ಒಂದು ಸ್ಪೀಚ್ ಮಾಡೋದಕ್ಕೆ ಆಯ್ಕೆ ಮಾಡ್ಕೊಂಡಿರ್ತೀರ ಅವರನ್ನ ಹೇಳ್ತಾ ವೇದಿಕೆಗೆ ಸ್ವಾಗತವನ್ನು ಕೋರಿ. ಇಲ್ಲಿ ನಾನು ತಗೊಂಡಿರೋದು ಈಗ ನಮ್ಮ ಶಾಲೆಯ 10ನೇ ತರಗತಿ ವಿದ್ಯಾರ್ಥಿ ಗಗನ ಕನಕದಾಸರ ಬಗ್ಗೆ ಭಾಷಣವನ್ನು ಮಾಡಲಿದ್ದಾರೆ, ಅವರನ್ನು ವೇದಿಕೆಗೆ ಸ್ವಾಗತಿಸೋಣ ಅಂತ ಹೇಳಿ ಅವರು ಬಂದು ಸ್ವಾಗತ ಕನಕದಾಸರ ಒಂದು ಬಗ್ಗೆ ಭಾಷಣವನ್ನು ಮಾಡಿದ್ದಾದ್ಮೇಲೆ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ. ಅದಾದ ನಂತರ ಮುಂದಿನ ಕಾರ್ಯಕ್ರಮ, ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗಣ್ಯರಿಗೆ ಸ್ಮರಣಿಕೆಯನ್ನು ನೀಡಲು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ವೇದಿಕೆಗೆ ಆಗಮಿಸಬೇಕಾಗಿ ಪ್ರಾರ್ಥನೆ. ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರಲ್ವ, ಅವರಿಗೆ ಸ್ಮರಣಿಕೆಗಳನ್ನು ಕೊಡ್ತೀವಿ ನಾವು. ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಕೂಡ ಸ್ಮರಣಿಕೆಗಳನ್ನು ಕೊಡ್ತೀವಿ. ಆ ಒಂದು ಸಮಯ ಇದು. ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗಣ್ಯರಿಗೆ ಸ್ಮರಣಿಕೆಯನ್ನು ನೀಡಲು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ವೇದಿಕೆಗೆ ಆಗಮಿಸಬೇಕಾಗಿ ಪ್ರಾರ್ಥನೆ ಅಂತ ವೇದಿಕೆಗೆ ಸ್ವಾಗತವನ್ನು ಕೋರಿ. ನಂತರ ಈಗ ಕಾರ್ಯಕ್ರಮದ ಕಡೆಯ ಹಂತ ನೋಡಿ. ಈಗ ಕಾರ್ಯಕ್ರಮದ ಕಡೆಯ ಹಂತ ಅದೇನೆ ವಂದನಾರ್ಪಣೆ. ಕಾರ್ಯಕ್ರಮದ ಕಡೆಯ ಹಂತ ವಂದನಾರ್ಪಣೆ. ವಂದನಾರ್ಪಣೆಯನ್ನು ಸಲ್ಲಿಸಲು ಶಾಲೆಯ ಹಿರಿಯ ವಿದ್ಯಾರ್ಥಿ ಯಾರಾದರೂ ಯಾರು ವಂದನಾರ್ಪಣೆಯನ್ನು ಮಾಡ್ತಾ ಇದ್ದಾರೆ ಅವರ ಹೆಸರನ್ನು ಹೇಳಿ ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತೇನೆ ಅಂತ ಹೇಳಿದ್ದಾದ್ಮೇಲೆ ಅವಿಸ್ಮರಣೀಯ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನೋಡಿ, ಕಾರ್ಯಕ್ರಮದ ಕಡೆಯ ಹಂತ ವಂದನಾರ್ಪಣೆ. ವಂದನಾರ್ಪಣೆ ಅಂದರೆ ಬಂದಿರುವಂತಹ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳಿರಬಹುದು, ಗಣ್ಯರಿರಬಹುದು, ಕಾರ್ಯಕ್ರಮದಲ್ಲಿ ಯಾರೆಲ್ಲ ವಿಶೇಷವಾದ ಆಹ್ವಾನಿತರಿರ್ತಾರೆ ಅವರಿಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸುವಂತಹದೇ ವಂದನಾರ್ಪಣೆ. ಕಾರ್ಯಕ್ರಮದ ಕಡೆಯ ಹಂತ ಆಗಿರುತ್ತೆ. ಈ ವಂದನಾರ್ಪಣೆಯನ್ನು ಸಲ್ಲಿಸಿದಂತಹ ಶಾಲೆಯ ವಿದ್ಯಾರ್ಥಿಗೆ ನಾನು ಸ್ವಾಗತಿಸುತ್ತೇನೆ ಎಲ್ಲಿಗೆ, ವೇದಿಕೆಗೆ ಅಂತ ಹೇಳಿ. ಅದಾದ ನಂತರ ಅವರು ವಂದನಾರ್ಪಣೆಯನ್ನು ಸಲ್ಲಿಸಿ ಅವರು ಅಲ್ಲಿಂದ ನಿರ್ಗಮಿಸಿದ ನಂತರ ಅವಿಸ್ಮರಣೀಯ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನೋಡಿ, ಅದೊಂದು ಮರೆಯಲಾಗದ ಕಾರ್ಯಕ್ರಮ ಆಗಿರುತ್ತೆ. ಅವಿಸ್ಮರಣೀಯ ಕಾರ್ಯಕ್ರಮದ ಸಾಕ್ಷಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಅಂತ ಹೇಳಿ ಕಡೆಯದಾಗಿ ಒಂದು ಶ್ಲೋಕವನ್ನು ಕೂಡ ನಾನು ಇಲ್ಲಿ ಬರೆದಿದ್ದೀನಿ. ಶ್ಲೋಕ ಹೀಗಿದೆ: ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ, ಧನ್ಯವಾದಗಳು. ನೋಡಿ, ಇಷ್ಟು ಕಾರ್ಯಕ್ರಮದ ಒಂದು ನಿರೂಪಣೆ ಆಗಿರುತ್ತೆ, ಕನಕದಾಸರ ಜಯಂತಿಯ ಕಾರ್ಯಕ್ರಮದ ನಿರೂಪಣೆ. ಆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕನ್ನು ಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ಕೊಡಿ. ನಿಮ್ಮ ಪ್ರೋತ್ಸಾಹ ನನಗೆ ಮತ್ತಷ್ಟು ವಿಷಯಗಳನ್ನು ಹೊರತರೋದಕ್ಕೆ ಸಹಾಯ ಆಗುತ್ತೆ. ಹಾಗೆಯೇ ಕಮೆಂಟ್ ಮಾಡಿ, ಏನಾದರೂ ಸಲಹೆ ಸೂಚನೆಗಳು ಇದ್ದರೆ. ಖಂಡಿತ ನಿಮ್ಮ ಸಲಹೆ ಸೂಚನೆಗಳೇ ನನ್ನ ಒಂದು ವಿಡಿಯೋಗಳಿಗೆ ಪ್ರೋತ್ಸಾಹ ಹಾಗೂ ಉತ್ಸಾಹವನ್ನು ಕೂಡ ಇಮ್ಮಡಿಸುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.